ಟಿ ನರಸೀಪುರದ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಪಟ್ಟಣದ ಬಿಜಿಎಸ್ಸಿ ಶಾಲೆ ಹಿಂಭಾಗ ದಟ್ಟವಾಗಿ ಬೆಳೆದಿರುವ ಗಿಡದ ಕೊಂಪೆಯಲ್ಲಿ ಚಿರತೆ ಮರಿ ನೋಡಿದೆ ಎಂದು ಪ್ರತ್ಯಕ್ಷದರ್ಶಿ ಕೆಎಚ್ಬಿ ಕಾಲೋನಿಯ ಮಹಿಳೆ ಹೇಳಿದ್ದು. ಇದರಿಂದ ಪಟ್ಟಣದ ಕೆಎಚ್ಬಿ ಕಾಲೋನಿಯ ನಿವಾಸಿಗಳು ಭಯಭೀತರಾಗಿದ್ದಾರೆ. ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲಿ ಅಲ್ಲಿ ಒಂದು ಮೋರಿ ಥರ ಕಟ್ಟೆ ಇದೆ ಸರ್, ಈ ಥರ ಮೋರಿ ಥರ ಅಲ್ಲಿ ಎರಡಿವೆ.
ಹ್ಞೂ ಹ್ಞೂ
ಅಲ್ಲಿಂದ ಈ ಕಡೆಗೆ ಆಯ್ತು ಸರ್. ಈ ಸೆತ್ತೊಳಗಡೆ ಬಂತು. ನಾನು ಓಡ್ ಬಂದು ಈ ಸೆತ್ತೊಳಗಡೆ ಬಂದ ತಕ್ಷಣ ನಂಗೆ ಓಡ್ ಬಂದು ಆಂಟಿ ಅವ್ರ ಥರ ಸರ್.
ಯಾವ ಬಣ್ಣ ಆಯ್ತಮ್ಮ?
ಮಾಮೂಲಿ ಕೆಂಚು ಬಣ್ಣ ಇತ್ತು ಸರ್.
ಕೆಂಚು, ಫುಲ್ ಕೆಂಚಿತ್ತು.
ಹ್ಞೂ, ಫುಲ್ ಕೆಂಚು.
ಎಷ್ಟು ದಪ್ಪ ಐತೆ, ಎಷ್ಟು ಹೈಟ್ ಇತ್ತು?
ಇಷ್ಟು ಎತ್ತರ ಇತ್ತು ಸರ್, ಸಾಮಾನ್ಯ ಇಷ್ಟಿತ್ತು ಸರ್.
ಕಾಡ್ಬೇಕು ಏನು ಗಾಬರಿ, ಯಾಕಂದ್ರೆ ಇಷ್ಟು ದಪ್ಪ ಎಲ್ಲ ಇಷ್ಟು ಹೈಟ್ ಬರೋದೆಲ್ಲ ಕಾಡ್ಬೇಕೆ. ಏನಿದ್ರು ಚಿರತೆ ಆದ್ರೆ ಇಷ್ಟು ಹೈಟ್ ಇರ್ತದೆ, ದೊಡ್ಡದಿರ್ತದೆ, ಸರಿನಾ?
ಕರೆಕ್ಟಾಗಿ ಎಷ್ಟು
ನೀವು ಇಷ್ಟು ಹೈಟ್ ನೋಡಿರ್ತೀರ, ಇಷ್ಟು ಹೈಟ್ ಕಾಡ್ಬೇಕು, ಇಷ್ಟು ಹೈಟ್ ಇರ್ತದೆ, ಇಷ್ಟು ದಪ್ಪ ಇರ್ತದೆ.
ಅಷ್ಟು ಸರ್ ಒಂದ್ಸರಿ ನೋಡ್ಬಿಡಿ ಸರ್ ಅದೆಲ್ಲ.
ಅಲ್ಲ ನೋಡ್ಸನಮ್ಮ, ಏನಿಲ್ಲ, ನೀವು ಅಟ್ಲೀಸ್ಟ್ ಪುರಸಭೆಗೆ ಬಿಟ್ಟು ಕ್ಲೀನ್ ಮಾಡಿಸ್ಕೊಳ್ಳಿ.
ಹಾಂ ಸರಿ ನೋಡಿ.
ತೊಂದರೆ ಎಲ್ಲ ನೋಡಿದೀವಿ, ಇದ್ರೆ ಹಂಗ ಇದು ಮಾಡ್ತಿರ್ಲಿಲ್ಲ.
ಹಾಂ,
ಅದಕ್ಕೆ ಅವ್ರು ಕೇಳ್ಕೊಂಡೆ ಯಾವ ಬಣ್ಣ ಏನು, ಪಟ್ ಪಟ್ ಐತಾ?
ಸರ್ ಹ್ಞೂ ಸರ್, ಪಟ್ಪಟನೆ ಸೇಮ್ ಹುಲಿ ಥರನೇ ಇತ್ತು.
ಯಾ ಪಟ್ಟೆ ಪಟ್ಟೆ ಐತೆರಮ್ಮ
ಹಾ,
ಆ ಕಡೆಯಿಂದ ಆರಿದ್ ನೋಡಿದೆ ಸರ್,
ಅಲ್ಲ ಫುಲ್ ಬ್ರೌನ್ ಇತ್ತಾ ಅಂತ
ಸ್ವಲ್ಪ ಬ್ರೌನ್ ಸರ್. ನೋಡಿ ಈ ಸೆತ್ತೊಳಗಡೆ ಬಂತು ಸರ್.
ಒಂದ್ಸಲ ಒಂದ್ಸಲ ಯಾಕಂದ್ರೆ ಇಲ್ಲೆಲ್ಲ ಕಾಡ್ಬೇಕು ಓಡಾಡ್ತಿರ್ತದೆ, ಸುಮಾರು ಸಲ ನಾವೆಲ್ಲ ಹಿಡ್ದಿದ್ದೀವಿ, ಕಂಪ್ಲೇಂಟ್ ಬರ್ತಿರ್ತದೆ.
ರನ್ನಿಂಗ್ ಆಗ್ಬಿಟ್ರೆ ನೋಡಿ.
ಸೊ ಆ ದೃಷ್ಟಿಯಿಂದ ನಾನು ಕಾಡ್ಬೇಕು ಅಂತಾನೆ ಹೇಳ್ತಿರೋದು. ಯಾಕಂದ್ರೆ ಒಂದು ಆರು ತಿಂಗಳು ವರ್ಷದಿಂದೆಲ್ಲ ಇಲ್ಲೆಲ್ಲ ಕಂಪ್ಲೇಂಟ್ ಬರ್ತಾನೆ ಇತ್ತು, ಅದು ನೋಡ್ಬಿಟ್ಟು ಕಾಡ್ಬೇಕು ಅಂತ ಹೇಳಿದೀವಿ. ಆದ್ರೆ ಏನಿಲ್ಲ, ಸುತ್ತ ಕ್ಲೀನ್ ಮಾಡಿಸ್ತಾರೆ, ಸರಿನಾ?
ಸರ್. ಅದು ನೀವೇ ಮಾಡಿಸ್ಬಿಡಿ ಸರ್ ಒಂದು ಸ್ವಲ್ಪ.
ಅದು ಪುರಸಭೆಗೆ ಹೇಳ್ಬಿಟ್ಟು ಮಾಡ್ಸ್ಕೋಬೇಕು,
ಸೈಟ್ನವರು.
ಅದೇ ಪುರಸಭೆಯವ್ರಿಗೆ ಎಲ್ಲ ಒಂದ್ಸರಿ ನೋಡಿ ಸರ್ ಇದೆಲ್ಲ.
ಹೇಳ್ಬಿಟ್ಟು ಮಾಡ್ತಾರೆ. ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಸೊ ಹಂಗಾಗಿ ನೀವು ಪುರಸಭೆಗೆ ಹೇಳ್ಬಿಟ್ಟು ಆದಷ್ಟು ಬೇಗ ಮಾಡ್ತಾರೆ.
ಸರ್, ನಾನು ಇಲ್ಲೇ ಕೆ ಎಚ್ ಪಿ ನಿವಾಸಿ. ನಮ್ಮ ಪಕ್ಕದಲ್ಲಿ ಮನೆ ಪಕ್ಕದಲ್ಲಿ ಹಿಂಗೆ ಯಾರೋ ಒಬ್ಬರು ಮೇಲೆ ಬಟ್ಟೆ ಒಣಗಾಕ ನೋಡಿದಾಗ ಚಿರತೆ ಬಂದಿದೆ ಅಂದ್ಬಿಟ್ಟು ಹೇಳಿದ್ರು. ಆದ ಕಾರಣ ನಾವು ಓಡಿ ಬಂದು ಎಲ್ಲ ಬಂದು ನೋಡ್ತಾಯಿದ್ವು. ಇಲ್ಲೆಲ್ಲ ಸೈಟು ಖಾಲಿ ಜಾಗಗಳಿಗೆಲ್ಲ ಚಿರತೆಗಳು ಬೆಳ್ಕೊಂಡು ಕಾಡಿನ ರೂಪದಲ್ಲೇ ಇದು ಇದೇ ಥರ ಐತೆ. ಪುರಸಭೆಯವರು ಸ್ವಲ್ಪ ತಲೆ ಹಾಕೊಂಡು ಇಲ್ಲಿ ಕ್ಲೀನಿಂಗ್ಗಳು ಇಲ್ಲಾರ ಮ ಖಾಲಿ ಜಾಗದ ಓನರ್ಗಳಿಗೆ ಮಾಹಿತಿ ಕೊಟ್ಟು ಜಿ ಜಾಗನೆಲ್ಲ ಕ್ಲೀನ್ ಮಾಡ್ಸೋರೆ. ನೈಟ್ ಹೊತ್ತು ಹಾವುಗಳು ಈಗ ಕಾಡಬೇಕು ಅಂತಿದ್ದಾರೆ, ಚಿರತೆ ಅಂತಿದ್ದಾರೆ, ಏನು ಅಂತ ಈಗ ಗೊತ್ತಿಲ್ಲ, ಯಾರಿಗೂ ಗೊತ್ತು. ಇಲ್ಲೆಲ್ಲ ಪಕ್ಕದಲ್ಲಿ ಸ್ಕೂಲ್ ಇದೆ, ಸ್ಥಳೀಯರೆಲ್ಲ ಓಡಾಡ್ತಾರೆ, ವಾಕಿಂಗ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಯಾರಿಗಾರ ಒಬ್ರಿಗೆ ಹೆಚ್ಚು ಕಮ್ಮಿ ಆದರೆ ಯಾರೋ ಹೊಣೆ ಅಂತ ನೀವೇ ಹೇಳ್ಬೇಕು ಸರ್. ಯಾಕಂದರೆ ಇಲ್ಲೆಲ್ಲ ನೋಡಿ, ಎಲ್ಲ ನೀವೇ ನೋಡ್ತಾ ಇದ್ದೀರಾ, ಫುಲ್ಲು ಪೊದೆಗಳು, ಬೇಲಿಗಳು, ಸುತ್ತಮುತ್ತ ಎಲ್ಲಿ ನೋಡಿದ್ರು ಬೇಲಿಗಳು. ಚಿರತೆ ಬಂದಿರೋ ಬಂದಿರ್ಬೋದು, ಯಾರಿಗೂ ಗೊತ್ತು ಹೇಳೋಕ್ಕಾಗಲ್ಲ. ನಾವು ನೋಡಿಲ್ಲ, ನೋಡಿಲ್ಲ ಏನು ಹೇಳೋಕ್ಕಾಗಲ್ಲ. ಆ ಕಾರಣ ಪುರಸಭೆ ಅಧಿಕಾರಿಗಳು ಹಾಗೂ ಮುಖ್ಯ ಅದು ಅರಣ್ಯ ಅಧಿಕಾರಿಗಳು ಸ್ವಲ್ಪ ತಲೆ ಹಾಕೊಂಡು ಸ್ವಚ್ಛತೆ ಮಾಡಿ ಜನಗಳಿಗೆ ಸಹಕರಿಸ್ಬೇಕಂತ ನಿವಾಸಿಗಳು ಕೇಳ್ಕೊತಾ ಇದೀವಿ.